ಎಲ್ಲಿ ಎಲ್ಲ ಮೀಡಿಯಾ ಮಿತ್ರರಿಗೆ ನಮಸ್ತೆ ನಾನು ಧನ್ಯ ಬಾಲಕೃಷ್ಣ ಇವತ್ತು ನನಗೆ ನನಗೆ ದೊಡ್ಡ ದೊಡ್ಡ ಹಬ್ಬದ ದಿನ ಅಂತಲೇ ಹೇಳ್ಬೋದು ಆಗಲೇ ಹೇಳ್ತಿದ್ದೆ ಯಾಕಂದರೆ ನಾನು ಹುಟ್ಟು ಬೆಳೆದಿದ್ದ ಊರಲ್ಲಿ ನಾನು ಹಲವಾರು ಸಿನಿಮಾನ ಈ ಚಿತ್ರಮಂದಿರದಲ್ಲಿ ನೋಡಿದ್ದೀನಿ ಇಟ್ಸ್ ಅ ವೆರಿ ಸ್ಪೆಷಲ್ ಡೇ ಫಾರ್ ಮೀ ನಂದು ಒಂದು ಸಿನಿಮಾ ಈ ಥರ ನನ್ನ ಸ್ಕ್ರೀನ್ ನಾನು ನೋಡಿದ್ದು ನಾನು ಹುಟ್ಟಿ ಬೆಳೆದು ನೋಡಿದ್ದ ಒಂದು ಸ್ಕ್ರೀನಲ್ಲಿ ನನ್ನ ಸಿನಿಮಾನೂ ಬರಬೇಕಿತ್ತು ಅಂತ ತುಂಬ ಆಸೆ ಇತ್ತು ಹಲವಾರು ವರ್ಷಗಳಿಂದ ಆ ಆಸೆ ಹಾಗೆ ಕನಸಾಗೇ ಇತ್ತು ಆ್ಯಂಡ್ ಇವತ್ತು ಒಂಥರ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ ಆ ಮೂಮೆಂಟ್ನ ನಾನು ಒಂಥರ ಫೀಲ್ ಮಾಡ್ತಿದ್ದೀನಿ ತುಂಬ ಇಮೋಷ್ನಲ್ ಮೂಮೆಂಟ್ ಇದು ಯಾಕಂದರೆ ದಿಸ್ ಇಸ್ ಹೋಮ್ ಇದು ನನ್ನ ಮನೆ ಸೊ ಇಲ್ಲಿ ನಾನು ಸಿನಿಮಾ ನೋಡೋದು ನಿಮ್ಮೆಲ್ಲರ ಜೊತೆ ನೋಡೋದು ಐ ಫೀಲ್ ಲೈಕ್ ನಂಗೆ ಇನ್ನೊಂದು ಹೊಸ ಫ್ಯಾಮಿಲಿ ಸಿಕ್ಕಿದ್ದಾರೆ ಅಂತ ಯಾಕಂದರೆ ನಿಮ್ಮನ್ನೆಲ್ಲ ನಾನು ಇದಕ್ಕೆ ಮುಂಚೆ ನಾವು ಭೇಟಿ ಆಗಿಲ್ಲ ತುಂಬ ವರ್ಷ ಆಯಿತು ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ನಾನು ಬೇರೆ ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ಮಾಡ್ತಾಯಿದ್ದೆ ಬಹುಶಃ ನಾನು ಈ ಊರವಳು ನಾನು ಕನ್ನಡ ಮಾತಾಡ್ತೀನಿ ಅಂತ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಅನ್ಸುತ್ತೆ ಬಟ್ ಇವತ್ತು ಗೊತ್ತಾಗಿದೆ ಸೊ ಐ ಹೋಪ್ ದಟ್ ನಮ್ಮೆಲ್ಲರ ಒಂದು ಭೇಟಿ ಮತ್ತೆ ಮತ್ತೆ ಆಗಬೇಕು ನಾವೆಲ್ಲ ಬೇರೆ ಬೇರೆ ಸಿನಿಮಾಗೆ ಬೇರೆ ಬೇರೆ ಪ್ರಮೋಷನ್ಗೆ ಸಿಗ್ತಾನೇ ಇರಬೇಕು ಅಂತ ನಾನು ನಿಜವಾಗ್ಲೂ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ ಯಾಕಂದರೆ ನಮ್ಮೂರಲ್ಲಿ ಮಾಡೋ ಸಿನಿಮಾನೇ ಒಂಥರ ಬೇರೆ ಫೀಲ್ ಅದು ಅದೊಂಥರ ಒಂದು ಒಂದು ಮನೆ ಮಗಳು ಅನ್ನಂಗೆ ನಂಗೆ ಒಂಥರ ನಾನು ತುಂಬ ಇಮೋಷನಲ್ ಮೂಮೆಂಟ್ ಅದು ಸೊ ಥ್ಯಾಂಕ್ ಯು ನೀವೆಲ್ಲರೂ ಇವತ್ತು ನನ್ನ ಜೊತೆ ಈ ಟೂ ಅವರ್ಸ್ ಬಂದು ಸಿನಿಮಾ ನೋಡಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ನಂಗೆ ತುಂಬ ಸ್ಪೆಷಲ್ ಅನಿಸ್ತಾ ಇದೆ ಈ ಥರನೇ ತುಂಬ ಸಲ ಭೇಟಿಯಾಗೋಣ ಆ್ಯಂಡ್ ಇನ್ನೊಂದಷ್ಟು ಸಕ್ಸಸ್ಫುಲ್ ಸಿನಿಮಾನ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಕೊಡೋಣ ನನ್ನ ಇಡೀ ತಂಡಕ್ಕೆ ಥ್ಯಾಂಕ್ಸ್ ವೇದ್ಗುರು ಅವರು ಇರಲಿಲ್ಲ ಅಂದರೆ ಇವತ್ತು ನಿಮ್ಮನ್ನೆಲ್ಲ ಭೇಟಿ ಆಗೋಕ್ಕಾಗ್ತಾನೇ ಇರಲಿಲ್ಲ ಇಷ್ಟು ಒಳ್ಳೆ ಅದ್ಭುತವಾದ ಪಾತ್ರ ನನಗೆ ಸೇರಿದ್ದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು ಸೊ ಥ್ಯಾಂಕ್ ಯು ವೇದ್ಗುರು ಸರ್ ಆ್ಯಂಡ್ ಅಜಯ್ ಸರ್ ಮೂಲಕ ನನಗೊಬ್ಬ ಹೊಸ ಹೊಸ ಅಣ್ಣ ಸಿಕ್ಕಿದ್ದಾನೆ ಅಂತಲೇ ಹೇಳ್ತೀನಿ ಅವರು ಅಂಥ ಒಂಥರ ಬಂಗಾರದ ಮನುಷ್ಯ ಅವರು ಸಚ್ ಎ ಸ್ವೀಟ್ ಪರ್ಸನ್ ಆ್ಯಂಡ್ ಐ ಫೀಲ್ ಸೋ ಹ್ಯಾಪಿ ಇವತ್ತು ಅದೇ ಹೇಳ್ದಂಗೆ ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಆಗಿರ್ತಾರೆ ಸೊ ಥ್ಯಾಂಕ್ ಯು Thank you, thank you, thank you.